ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ಹರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ. ಯುಗಾದಿ ಹಬ್ಬ ಅಂದ್ರೇ ಹಾಗೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಮನೆಯಲ್ಲೂ ಸಡಗರ ಮನೆ ಮಾಡಿರುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬ ಮೊದಲನೆಯ ಹಬ್ಬ
ಹಾಗೂ ಹೊಸ ವರ್ಷದ ಆರಂಭದ ಮೊದಲನೇ ಹಬ್ಬ. ಆದ್ದರಿಂದ ಹಿಂದೂ ಸಂಪ್ರದಾಯದಲ್ಲಿ ಈ ಹಬ್ಬಕ್ಕೆ ಬಹಳಷ್ಟು ಮಹತ್ವವಿದೆ. ಈ ಹಬ್ಬದಂದು ಎಣ್ಣೆಯ ಸ್ನಾನ ಮಾಡಿ ಬೇವು ಬೆಲ್ಲವನ್ನು ದೇವರಿಗೆ ಅರ್ಪಿಸಿ ತಾವೂ ಸಹ ಬೇವು ಬೆಲ್ಲವನ್ನು ತಿಂದು ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಿಹಿ ಮತ್ತು ಕಹಿ ಘಟಗಳನ್ನು ಸಮವಾಗಿ ನಾವು ನೋಡ್ತೀವಿ ಹಾಗೂ ಸಮವಾಗಿ ಸ್ವೀಕರಿಸ್ತೀವಿ ಅಂತ ಪ್ರತಿಯೊಬ್ಬರು ಸಹ ದೇವರ ಮೇಲೆ ನಂಬಿಕೆ ಇಡ್ತಾರೆ. ಈ ಚೈತ್ರ ಮಾಸದ ಮೊದಲನೇ ಹಬ್ಬ ಯುಗಾದಿ ನಾನು ಹೇಳಲಿಕ್ಕೆ ಹೊರಟಿರೋ ಈ ನಾಲ್ಕು ರಾಶಿಗಳಿಗೆ ಬಹಳಷ್ಟು ಅದೃಷ್ಟವನ್ನು ಹೊತ್ತು ತಂದಿದೆ. ಹೌದು, ನಾನು ಹೇಳೋಕೆ ಹೊರಟಿರೋ ಈ ನಾಲ್ಕು ರಾಶಿಗಳ ಬಗ್ಗೆ ನೀವು ಪೂರ್ಣವಾಗಿ ತಿಳ್ಕೋಬೇಕು ಅಂತಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವರ್ಷದ ಯುಗಾದಿ ನಾನು ಹೇಳಲಿಕ್ಕೆ ಹೊರಟಿರೋ ಈ ನಾಲ್ಕು ರಾಶಿಗಳಿಗೆ ಬಹಳಷ್ಟು ಅದೃಷ್ಟವನ್ನು ಹೊತ್ತು ತಂದಿದೆ. ಹೊಸ ವರ್ಷದ ಜೊತೆ ಬಹಳಷ್ಟು ಸಿಹಿ ವಿಚಾರಗಳನ್ನು ಈ ನಾಲ್ಕು ರಾಶಿಯವರಿಗೆ ನೀಡಲಿದೆ ಈ ಯುಗಾದಿ. ಹಾಗಾದರೆ ಈ ನಾಲ್ಕು ರಾಶಿಗಳು ಯಾವುವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಚಂಚಲತೆ ಮತ್ತು ಅವರ ಹುಡುಗಾಟಿಕೆಯನ್ನು ಹೋಗಲಾಡಿಸಿ ಅವರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಿ ಬಹಳಷ್ಟು ಲಾಭವನ್ನು ಇವರು ಪಡೆಯಲಿದ್ದಾರೆ. ಯುಗಾದಿಯ ನಂತರ ಬಹಳಷ್ಟು ಒಳ್ಳೆ ಒಳ್ಳೆಯ ವಿಚಾರಗಳು ಕನ್ಯಾ ರಾಶಿಯವರಿಗೆ ತಿಳಿದು ಬರಲಿವೆ. ಹಾಗೆ ಇವರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿಯೂ ಸಹ ಸುಖ ಸಮೃದ್ಧಿ ದೊರೆಯಲಿದ್ದು ಎಲ್ಲ ಕೆಲಸಗಳಲ್ಲೂ ಸಹ ಗೆಲುವನ್ನು ನೀವು ಪಡೆಯಲಿದ್ದೀರಿ. ಹಾಗೆ ಯುಗಾದಿ ಹಬ್ಬದ ದಿನ ಶಿವನ ಆರಾಧನೆ ಮಾಡುವುದರಿಂದ ಎಲ್ಲ ಕಾರ್ಯಗಳು ಸಹ ಸುಗಮವಾಗಿ ನಡೆಯುತ್ತೆ. ಎರಡನೆಯದಾಗಿ ಧನಸ್ಸು ರಾಶಿ.
ಧನಸ್ಸು ರಾಶಿಯವರಿಗೆ ಆರೋಗ್ಯದ ಪ್ರಾಪ್ತಿಯಾಗಲಿದೆ. ನೀವು ಬಹಳ ಕಾಲದಿಂದ ಯಾವುದಾದರೂ ಕಾಯಿಲೆಯಿಂದ ಬಳಲ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ಆ ಪೂರ್ವನಿಯೋಜಿತ ಕಾಯಿಲೆಗಳೆಲ್ಲ ವಾಸಿಯಾಗಲಿದ್ದಾವೆ. ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಉತ್ತಮ ಬೆಳವಣಿಗೆಯನ್ನು ನೀವು ಕಾಣಲಿದ್ದೀರಿ. ಜೊತೆಗೆ ನೀವು ಉದ್ಯೋಗದಲ್ಲಿ ಮತ್ತು ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಬಹಳಷ್ಟು ಮುಂದೆ ಬರಲಿದ್ದೀರಿ. ಹಾಗೆ ಲಕ್ಷ್ಮಿಯ ಕೃಪಾ ಕಟಾಕ್ಷವೂ ಸಹ ನಿಮ್ಮ ಮೇಲಿರುವುದರಿಂದ ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿಯೂ ವಿಜಯ ನಿಮಗೆ ದೊರೆಯಲಿದೆ. ಮೂರನೆಯದಾಗಿ ಕುಂಭರಾಶಿ. ಕುಂಭರಾಶಿಯವರು ಬಹಳಷ್ಟು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ನೀವಿನ್ನೂ ಮದುವೆ ಆಗಲಿಲ್ಲದಿದ್ದರೆ ಯುಗಾದಿಯ ನಂತರ ನಿಮಗೆ ವಿವಾಹ ಭಾಗ್ಯ ದೊರೆಯಲಿದೆ ಹಾಗೂ ವಿವಾಹವಾಗಿದ್ದರೆ ನಿಮಗೆ ಸಂತಾನ ಪ್ರಾಪ್ತಿ ಆಗಲಿದೆ. ಹಾಗೂ ಕುಟುಂಬದ ಜೊತೆ ಬಹಳಷ್ಟು ಒಳ್ಳೆಯ ಸುಮಧುರ ಕ್ಷಣಗಳನ್ನು ನೀವು ಕಳೆಯಲಿದ್ದೀರಿ. ಹಾಗೂ ಯಾವುದೇ ಅಡೆತಡೆಗಳಿಲ್ಲದೆ ನೀವು ಅಂದುಕೊಂಡಂಥ ಕೆಲಸಗಳು ಈ ನೀವು ಅಂದುಕೊಂಡಂಥ ಕೆಲಸಗಳು ಪೂರ್ಣಗೊಳ್ಳಲಿವೆ. ನಾಲ್ಕನೆಯದಾಗಿ ನಾಲ್ಕನೆಯದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೋರ್ಟಲ್ಲಿ ನಿಲ್ತಕ್ಕಂಥ ಕೆಲಸಗಳು ಪೂರ್ಣಗೊಳ್ಳಲಿದ್ದಾವೆ. ಹಾಗೆ ಆರೋಗ್ಯದಲ್ಲೂ ಸಹ ಉತ್ತಮ ಚೇತರಿಕೆ ನಿಮಗೆ ಕಾಣಲಿದೆ. ನಿಮ್ಮ ಕುಟುಂಬಸ್ಥರೊಂದಿಗೆ ಯಾವುದೇ ರೀತಿಯ ಜಗಳಗಳು ಆಗಿದ್ದಲ್ಲೇ ಅವೆಲ್ಲವೂ ಮರೆತು ನೀವು ಕುಟುಂಬದವರೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯಲಿದ್ದೀರಿ. ಹಾಗೂ ಯುಗಾದಿ ಹಬ್ಬದಲ್ಲಿ ಶಿವನ ಪಾತ್ರ ಮಹತ್ತರವಾಗಿದ್ದರು ಇರುವುದರಿಂದ ಶಿವನ ಆರಾಧನೆಯನ್ನು ಪ್ರತಿಯೊಬ್ಬರೂ ತಪ್ಪದೆ ಮಾಡಿ. ಶಿವನ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರಲಿ. ಹಾಗೂ ಎಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು ವೀಕ್ಷಕರೇ. ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.